ರಿಯಾನ್ ಪರಾಗ್ ಭಾರತೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಟ್ರೋಲ್ಗೊಳಗಾದ ಯಂಗ್ ಪ್ಲೇಯರ್. ಯಾಕಂದ್ರೆ ಪರಾಗ್ ತನ್ನ ಆಟಕ್ಕಿಂತ ಆನ್ ಫೀಲ್ಡ್ ವರ್ತನೆ, ಆಟಿಟ್ಯೂಡ್ನಿಂದ ಸೌಂಡ್ ಮಾಡಿದ್ದೇ ಹೆಚ್ಚು. ಆದರೆ ಈ ಬಾರಿ ಪರಾಗ್ ಆಟದಿಂದಲೂ ಸೈ ಎನಿಸಿಕೊಂಡಿದ್ದಾನೆ. ಟ್ರೋಲ್ಗಳಿಗೆ ಆಟದ ಮೂಲಕವೇ ಉತ್ತರ ಕೊಟ್ಟಿದ್ದಾನೆ. ಹೌದು, 2019ರಿಂದ ಐಪಿಎಲ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ಪರ ಆಡ್ತಾ ಇರುವ ಪರಾಗ್ ಹೇಳಿಕೊಳ್ಳುವ ಪ್ರದರ್ಶನ ನೀಡಿರಲಿಲ್ಲ. ಇದೇ ಕಾರಣಕ್ಕೆ ಫ್ಯಾನ್ಸ್ ಪರಾಗ್ರನ್ನ ಸಿಕ್ಕಾಪಟ್ಟೆ ಟ್ರೋಲ್ ಮಾಡಿದ್ರು. ಆದರೆ ಟ್ರೋಲ್ಗಳಿಗೆ ತಲೆ ಕೆಡಿಸಿಕೊಳ್ಳದೆ ಪರಾಗ್ ಆಟದ ಮೇಲೆ ಫೋಕಸ್ ಮಾಡಿದ್ರು. ಎನ್ಸಿಎನಲ್ಲಿ ಬೀಡು ಬಿಟ್ಟು ತಿಂಗಳುಗಳ ಕಾಲ ಬೆವರು ಹರಿಸಿದ್ರು. ತಮ್ಮ ವೀಕ್ನೆಸ್ಗಳ ಮೇಲೆ ವರ್ಕ್ ಮಾಡಿ ಅದರಿಂದ ಹೊರಬಂದ್ರು. ದೇಶೀಯ ಕ್ರಿಕೆಟ್ನಲ್ಲಿ ರನ್ ಹೊಳೆಯನ್ನೇ ಹರಿಸಿದ್ರು. ಕಳೆದ ವರ್ಷ ನಡೆದ ದೇವಧರ್ ಟ್ರೋಫಿಯಲ್ಲಿ ಪರಾಗ್ ಅದ್ಭುತ ಪ್ರದರ್ಶನ ನೀಡಿದ್ರು. 5 ಇನ್ನಿಂಗ್ಸ್ಗಳಿಂದ 2 ಶತಕ ಮತ್ತು 1 ಅರ್ಧ ಶತಕ ಸಹಿತ 354 ರನ್ ಸಿಡಿಸಿದ್ರು. ಟೂರ್ನಿಯಲ್ಲಿ ಅತಿ ಹೆಚ್ಚು 23 ಸಿಕ್ಸ್ ಬಾರಿಸಿದ್ರು. ಈಗ ಐಪಿಎಲ್ನಲ್ಲೂ ಅದೇ ಆಟವನ್ನ ಮುಂದುವರೆಸಿದ್ದಾರೆ. ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧದ ಪಂದ್ಯದಲ್ಲಿ ಪರಾಗ್ ಆಡಿದ್ದು ನಿಜಕ್ಕೂ ಅದ್ಭುತ ಇನ್ನಿಂಗ್ಸ್. ಆರಂಭದಲ್ಲಿ ನಿಧಾನವಾಗಿ ಬ್ಯಾಟ್ ಬೀಸಿ ನಂತರ ಅಬ್ಬರಿಸಿದ್ರು. ಅದರಲ್ಲೂ ಡೆಡ್ಲಿ ಬೌಲರ್ ಎನ್ರಿಚ್ ನೋಕಿಯಾ ಎಸೆದ 20ನೇ ಓವರ್ನಲ್ಲಿ 25 ರನ್ ಚಚ್ಚಿದ್ರು. ಈ ಮೂಲಕ ತಮ್ಮ ತಾಕತ್ತು ತೋರಿಸಿದ್ರು. ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧದ ಪಂದ್ಯದಲ್ಲೂ ಮಿಂಚಿದ್ರು. ಇನ್ನು ಕೊಹ್ಲಿಯ ಹಾರ್ಡ್ ಕೋರ್ ಫ್ಯಾನ್ ಆಗಿರುವ ಪರಾಗ್ 2023ರ ಐಪಿಎಲ್ನಲ್ಲಿ ಫೇಲ್ ಆದಾಗ ಕೊಹ್ಲಿ ಬಳಿ ಸಲಹೆ ಪಡೆದಿದ್ರಂತೆ. ಈ ವೇಳೆ ಕೊಹ್ಲಿ, ಒಂದು ಟೂರ್ನಿಯ ವೈಫಲ್ಯದಿಂದ ನಿನ್ನ ಸಾಮರ್ಥ್ಯವನ್ನ ಅಳೆಯಲು ಸಾಧ್ಯವಿಲ್ಲ, ಸತತ ಪರಿಶ್ರಮಕ್ಕೆ ಬೆಲೆ ಸಿಕ್ಕೇ ಸಿಗುತ್ತೆ ಅಂತ ಹೇಳಿದ್ರು. ಕೊಹ್ಲಿಯ ಈ ಸ್ಫೂರ್ತಿದಾಯಕ ಮಾತುಗಳೇ ಪರಾಗ್ ಸಕ್ಸಸ್ಗೆ ಕಾರಣ. ಅದೇನೇ ಇರಲಿ, ಮುಂದಿನ ಪಂದ್ಯಗಳಲ್ಲೂ ಪರಾಗ್ ಆರ್ಭಟಿಸಲಿ, ಆ ಮೂಲಕ ತಮ್ಮ ತಂಡದ ಗೆಲುವಿನಲ್ಲಿ ಮಿಂಚಲಿ. ಇನ್ನು ಮತ್ತೊಂದು ಕಡೆ ರಿಷಬ್ ಪಂತ್ ತಾಳ್ಮೆ ಕಳೆದುಕೊಳ್ತಾ ಇದ್ದಾರೆ. ರಿಷಬ್ ಪಂತ್ 2023ರ ಡಿಸೆಂಬರ್ನಲ್ಲಿ ಕಾರು ಅಪಘಾತದಿಂದ ಗಾಯಾಳು ಆಗಿದ್ರು. ಅಲ್ಲಿಂದ ಇಲ್ಲಿವರೆಗೂ ಅವರು ಒಂದೇ ಒಂದು ಪಂದ್ಯ ಆಡಿರಲಿಲ್ಲ. ಐಪಿಎಲ್ ಮೂಲಕ ಸ್ಪರ್ಧಾತ್ಮಕ ಕ್ರಿಕೆಟ್ಗೆ ಮತ್ತೆ ರೀ ಎಂಟ್ರಿ ಕೊಟ್ಟರು. 2023ರ ಡಿಸೆಂಬರ್ನಲ್ಲಿ ಬಾಂಗ್ಲಾದೇಶ ವಿರುದ್ಧದ ಟೆಸ್ಟ್ನಲ್ಲಿ 93 ರನ್ ಗಳಿಸಿದ ಬಳಿಕ ಪಂತ್ ಮತ್ತೆ ಬ್ಯಾಟ್ ಹಿಡಿದು ಮೈದಾನಕ್ಕಿಳಿದು ಆಡಿದ್ದು ಈ ಸಲದ ಐಪಿಎಲ್ನಲ್ಲಿ. ಒಂದು ವರ್ಷದ ಲಾಂಗ್ ಗ್ಯಾಪ್ ಪಂತ್ ಆಟವನ್ನ ಕಸಿದಿದೆ ಅಂದ್ರೆ ತಪ್ಪಲ್ಲ. ಒಂದು ವರ್ಷ 3 ತಿಂಗಳ ಬಳಿಕ ಬ್ಯಾಟ್ ಹಿಡಿದ ಪಂತ್ ಪಂಜಾಬ್ ಕಿಂಗ್ಸ್ ವಿರುದ್ಧ 18 ಮತ್ತು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ 28 ರನ್ ಗಳಿಸಿ ಔಟ್ ಆದರು. ಆರಂಭದಲ್ಲಿ ಕಾನ್ಫಿಡೆನ್ಸ್ನಿಂದ ಆಡಿದ್ರು. ಬಳಿಕ ಕಡಿಮೆ ಮೊತ್ತಕ್ಕೆ ಔಟ್ ಆಗಿ ನಿರಾಸೆ ಅನುಭವಿಸಿದ್ರು. ಎರಡೂ ಪಂದ್ಯದಲ್ಲೂ ಪಂತ್ನಿಂದ ಡೆಲ್ಲಿಗೆ ಆಘಾತವಾಗಿದೆ. ಮೊನ್ನೆ ಜೈಪುರದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ರಾಜಸ್ಥಾನ್ ರಾಯಲ್ಸ್ ಮುಖಾಮುಖಿಯಾಗ್ತಾವೆ. ರಾಯಲ್ಸ್ 185 ರನ್ ಬಾರಿಸಿತ್ತು. ಡೆಲ್ಲಿ 105 ರನ್ಗಳಿಗೆ 3 ವಿಕೆಟ್ ಕಳೆದುಕೊಂಡು ಉತ್ತಮವಾಗಿಯೇ ಚೇಸ್ ಮಾಡ್ತಾ ಇತ್ತು. ಪಂತ್ 28 ರನ್ ಹೊಡೆದು ಆತ್ಮವಿಶ್ವಾಸದಿಂದ ಬ್ಯಾಟ್ ಬೀಸ್ತಾ ಇದ್ರು. ಡೆಲ್ಲಿ ಗೆಲ್ಲುತ್ತೆ ಅನ್ನುವ ನಿರೀಕ್ಷೆಗಳಿದ್ವು. ಆದರೆ 28 ರನ್ ಗಳಿಸಿದ್ದಾಗ ಪಂತ್ ಚಹಲ್ಗೆ ವಿಕೆಟ್ ಒಪ್ಪಿಸಿದ್ರು. ಔಟ್ ಆಗಿ ಪೆವಿಲಿಯನ್ಗೆ ಹೋಗುವಾಗ ರಿಷಬ್ ಗೋಡೆಗೆ ಬ್ಯಾಟ್ನಿಂದ ಹೊಡೆದ್ರು. ಪ್ರಮುಖ ಹಂತದಲ್ಲಿ ಔಟ್ ಆಗಿ ಪಂದ್ಯವನ್ನ ಗೆಲುವಿನತ್ತ ಕೊಂಡೊಯ್ಯಲು ಸಾಧ್ಯವಾಗದೇ ಇದ್ದಿದ್ದಕ್ಕೆ ಪಂತ್ ಕೋಪಗೊಂಡಂತೆ ಕಂಡುಬಂತು. ಪೆವಿಲಿಯನ್ಗೆ ಹಿಂತಿರುಗುವಾಗ ಪಂತ್ ಗೋಡೆಗೆ ಬ್ಯಾಟ್ನಿಂದ ಬಡಿದಿರೋದು ಕಂಡುಬಂದಿದೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ತನ್ನಿಂದ ಪಂದ್ಯ ಗೆಲ್ಲಿಸಲಾಗ್ಲಿಲ್ಲ ಅನ್ನುವ ನಿರಾಸೆ ಮತ್ತು ಸಿಟ್ಟಿನಿಂದ ಪಂತ್ ಈ ರೀತಿ ಮಾಡಿದ್ರು ಅಂತ ಫ್ಯಾನ್ಸ್ ಹೇಳ್ತಿದ್ದಾರೆ. ಅದೇನೇ ಇರಲಿ, ಕಳೆದ ವರ್ಷ ಸಾಲು ಸಾಲು ಟ್ರೋಲ್ಗಳನ್ನ ಎದುರಿಸಿದ್ದ ಪರಾಗ್ ಈ ಬಾರಿ ಬ್ಯಾಟ್ ಮೂಲಕ ಉತ್ತರ ಕೊಡೋದನ್ನ ಕಲ್ತಿದ್ದಾರೆ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.